ಹೇಳಿ. ಕಿವಿ ಮಾತಲ್ಲ ಸರ್, ಇದು ಪಬ್ಲಿಕ್ ಸರ್, ಸಂಪೂರ್ಣ ಕಿವಿ ಮಾತಿಲ್ಲ.
ಈಗ ಇದು ಪಬ್ಲಿಕ್ ಮಾತು, ಸಂಪೂರ್ಣ ಮಾತೇ ನಾನು ಹೇಳ್ತಿರೋದು.
ಹಾ
ನೀವು ಪ್ರಶ್ನೆಯನ್ನ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಈಗಿನ ಸಚಿವರು, ಈಗಿನ ಮಿನಿಸ್ಟ್ರು ಅಲ್ಲ, ಹಿರಿಯೂರು ತಾಲೂಕು, ಹಿರಿಯೂರು ತಾಲೂಕಿನ ಜನತೆನ ಇಲ್ಲಿ ಆಳೋದಕ್ಕೆ ಅಂತ ಬಂದಿರತಕ್ಕಂಥ ಪ್ರತಿಯೊಂದು ರಾಜಕೀಯ ಪಕ್ಷದ ಮುಖಂಡರು ಒಂದು ಮೊದಲನೇದಾಗಿ ಸ್ಲೋಗನ್ ಕೂಗೋದು, ಹಿರಿಯೂರಿನಲ್ಲಿ ನಿಂತಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಯನ್ನ ನಾನು
ಹಾ ಹಾ ಹಾ
ಗೆದ್ದರೆ ಮೊದಲನೇದಾಗಿ ನನ್ನ ಕೆಲಸ ಸಕ್ಕರೆ ಕಾರ್ಖಾನೆಯನ್ನ ಪ್ರಾರಂಭ ಮಾಡುವುದರ ಮುಖಾಂತರನೇ ಅವ್ರು ಹಿರಿಯೂರಿಗೆ ಕಾಲಿಕ್ತಕ್ಕಂಥ ಮುಕ್ತ ಮನಸ್ಸುಗಳು ಸ್ವಾಮಿ. ನಾವು ಹಿರಿಯೂರಿನವರು ಮುಕ್ತ ಮನಸ್ಸುಗಳು, ಎಲ್ಲದನ್ನು ಕೇಳ್ತೀವಿ ನಾವು.
ಅಂದ್ರೆ ಮತದಾರನ ಓಲೈಸೋಕ್ ಮಾತ್ರ ಸಕ್ಕರೆ ಕಾರ್ಖಾನೆನ ಮುಂದೆ ಇಟ್ಟು ಚುನಾವಣೆ ಆಡಕ್ಕೆ ಪ್ರಯತ್ನ ಪಡ್ತಾರೆ.
ಹೌದು ಹೌದು ಹೌದು, ಇದರಲ್ಲಿ ಯಾವುದೇ ತಪ್ಪಾಗಿರ್ತಕ್ಕಂಥ ಭಾವನೆ ಬೇಡ. ಎಲ್ಲಾ ರಾಜಕೀಯ ಪಕ್ಷಗಳ ಮುಖಂಡರುಗಳು ಸಹ ಹಿರಿಯೂರಿನಲ್ಲಿ ಚುನಾವಣೆಗೆ ಅಂತ ಬಂದ್ರೆ ಇದೇ ಕೆಲಸನೇ ಮೊದಲನೇದಾಗಿ ಮಾಡೋದು.